ಸಿದ್ದರಾಮಯ್ಯ ನೇತೃತ್ವದಲ್ಲಿ ಮಹತ್ವದ ಜನಸ್ಪಂದನ. ವಿಧಾನಸೌಧದ ಮುಂಭಾಗದಲ್ಲಿ ನನ್ನ ಜನ ನನ್ನ ಅಭಿಮಾನ. ಬೆಳಗ್ಗೆ 10ರಿಂದ ಸಂಜೆ 6 ಗಂಟೆವರೆಗೆ ಕಾರ್ಯಕ್ರಮ. ಮಾಜಿ ಗ್ರಾಮ ಪಂಚಾಯಿತಿ ಸದಸ್ಯನಿಂದ ಸರ್ಕಾರಿ ಜಮೀನು ಕಬಳಿಕೆ. ಕೆರೆಯ ಬರೋಬ್ಬರಿ 120 ಎಕರೆ ಗುಳುಂ ಭೂಮಿ ಕಬಳಿಕೆ ಮಾಡಿ ಲೀಸ್ಗೆ ನೀಡಿದ್ದ ಅಭಿಮನ್ಯು. ಕರ್ನಾಟಕದ ಬಳಿಕ ಕೇಂದ್ರದ ವಿರುದ್ಧ ಕೇರಳ ಕಹಳೆ. ಅನುದಾನ ತಾರತಮ್ಯ, ಸಾಲ ಮಿತಿ ಕಡಿತಕ್ಕೆ ಡೆಲ್ಲಿಯಲ್ಲಿ ಘರ್ಜನೆ. ಪಿಣರಾಯಿ ವಿಜಯನ್ ನೇತೃತ್ವದಲ್ಲಿ ಬಿಜೆಪಿ ವಿರುದ್ಧ ಪ್ರೊಟೆಸ್ಟ್. ರಾಜಧಾನಿಯ ಪಬ್ಗಳಿಗೆ ಆರೋಗ್ಯ ಇಲಾಖೆಯಿಂದ ಶಾಕ್. ರಾಜ್ಯದಲ್ಲಿ ಹುಕ್ಕಾ ಸೇವನೆ, ಮಾರಾಟ ಸಂಪೂರ್ಣ ಬ್ಯಾನ್. ಜಾಹೀರಾತು, ಪ್ರಚೋದನೆ, ಸಂಗ್ರಹಣೆಗೂ ಬ್ರೇಕ್. ಪುಷ್ಪ ಸಿನಿಮಾ ಸ್ಟೈಲ್ನಲ್ಲಿ ರಕ್ತ ಚಂದನ ಸಾಗಿಸ್ತಾ ಇದ್ದ ಗ್ಯಾಂಗ್. 2 ಕಿಲೋಮೀಟರ್ ಬೆನ್ನಟ್ಟಿ ಆರೋಪಿಗಳನ್ನ ಬಂಧಿಸಿದ ಖಾಕಿ. ಚಿಂತಾಮಣಿ ತಾಲೂಕಿನ ಹಿರೇಕಟ್ಟಿಗೇನಹಳ್ಳಿ ಬಳಿ ಅರೆಸ್ಟ್.